ರಾಮಸೇತುವನ್ನ ನಲಸೇತು ಅಂತ ಕರೆದಿದ್ಯಾಕೆ? ಸೇತುವೆ ನಿರ್ಮಾಣದ ಹಿಂದಿರೋ ಮಾಸ್ಟರ್ ಮೈಂಡ್ಸ್ ಯಾರು ಅನ್ನೋದನ್ನ ಇವತ್ತಿನ ಕಥೆಯಲ್ಲಿ ತಿಳ್ಕೊಳ್ಳೋಣ. ವಿಶ್ವಕರ್ಮನ ಅಂಶಗಳಾದ ನಲ ಮತ್ತೆ ನೀಲ ಅನ್ನೋ ವಾನರರು ಕಿಷ್ಕಿಂದಾದಲ್ಲಿ ಜನಿಸ್ತಾರೆ. ಬಾಲ್ಯದಲ್ಲಿ ತುಂಬಾ ತುಂಟರಾಗಿದ್ದ ನಲ ಮತ್ತೆ ನೀಲ ಋಷಿ ಮುನಿಗಳು ಪೂಜೆಗೆ ಕೂತಾಗ ಅವರ ದೇವರ ವಿಗ್ರಹಗಳನ್ನ ತಗೊಂಡೋಗಿ ಸರೋವರದಲ್ಲಿ ಹಾಕ್ತಾ ಇರ್ತಾರೆ. ಹೀಗೆ ಒಂದ್ಸಲ ಪೂಜೆ ಮುಹೂರ್ತ ಮೀರಿ ಹೋದಾಗ ತುಂಬಾ ಕೋಪಗೊಂಡ ಋಷಿಗಳು, ನೀನು ಸ್ಪರ್ಶಿಸಿದ ಯಾವುದೇ ವಸ್ತುವಾದ್ರೂ ನೀರ್ನಲ್ಲಿ ಮುಳುಗ್ಬಾರ್ದು, ತೇಲ್ಬೇಕು ಅನ್ನೋ ಶಾಪ ಕೊಡ್ತಾರೆ. ಇದೇ ಶಾಪನೇ ಸೇತುವೆಯ ನಿರ್ಮಾಣದ ಸಮಯದಲ್ಲಿ ವರ ಆಗತ್ತೆ ಅನ್ನೋ ಮಾತಿದೆ. ಇನ್ನು ರಾಮ ಸೀತೆಯನ್ನ ಕರ್ಕೊಂಡ್ ಬರೋಕೆ ಲಂಕೆಗೆ ಹೋಗ್ಬೇಕಾದ್ರೆ ಸಮುದ್ರವನ್ನ ದಾಟ್ಲೇಬೇಕಾಗಿರತ್ತೆ. ಎಷ್ಟೇ ನಿಷ್ಠೆಯಿಂದ ಪ್ರಾರ್ಥಿಸಿದ್ರೂ ಸಮುದ್ರ ದೇವ ಒಲಿದೇ ಇದ್ದಾಗ ಶ್ರೀರಾಮ ಬಾಣವನ್ನ ಹೂಡೋಕೆ ಮುಂದಾಗ್ತಾರೆ. ಆಗ ಪ್ರತ್ಯಕ್ಷರಾದ ಸಮುದ್ರ ದೇವ, ಪ್ರಕೃತಿಗೆ ವಿರುದ್ಧವಾಗಿ ನಾನು ಏನನ್ನೂ ಮಾಡೋಕೆ ಸಾಧ್ಯ ಇಲ್ಲ, ವಾನರ ಸೇನೆಯಲ್ಲಿರೋ ನಲ ಮತ್ತೆ ನೀಲರ ಸಹಾಯವನ್ನ ನೀನು ತಗುವಂತ ಸಲಹೆ ಕೊಡ್ತಾರೆ. ವಿಶ್ವಕರ್ಮನ ಮಗನಾಗಿದ್ರಿಂದ ನಲನಲ್ಲಿ ವಾಸ್ತುಶಿಲ್ಪದ ಜ್ಞಾನ ಸಹಜವಾಗಿಯೇ ಇರುತ್ತೆ. ಇದೇ ಜ್ಞಾನವೇ ಸೇತುವೆಯ ನಿರ್ಮಾಣದಲ್ಲಿ ತುಂಬಾ ಸಹಾಯ ಮಾಡುತ್ತೆ. ಸೇತುವೆಯ ನಿರ್ಮಾಣದಲ್ಲಿ ನಲ ಮತ್ತೆ ನೀಲರ ಪಾತ್ರ ತುಂಬಾ ಪ್ರಮುಖವಾದದ್ದು. ಇದೇ ಕಾರಣದಿಂದಾನೇ ರಾಮಸೇತುಗೆ ನಲಸೇತು ಅನ್ನೋ ಹೆಸರು ಕೂಡ ಇದೆ. ನಲ ಮತ್ತೆ ನೀಲರ ಬಗ್ಗೆ ನೀವು ಮುಂಚೆ ಕೇಳಿದ್ರಾ? ಕಾಮೆಂಟ್ಸ್ ಅಲ್ಲಿ ನನಗೆ ತಿಳಿಸಿ. ಹೀಗೆ ಇಂಟ್ರೆಸ್ಟಿಂಗ್ ಕಥೆಗಳನ್ನ ಕೇಳೋಕೆ ಸ್ಪ್ರಿಂಕಲ್ ಆಫ್ ಸ್ಟೋರೀಸ್ನ ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ.